ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಪಕ್ಷಮಾಸದ ಬಗ್ಗೆ ಕೆಲವೊಂದು ಡೌಟ್ಗಳಿಗೆ ಉತ್ತರಗಳನ್ನು ಕೊಡ್ತಾ ಇದ್ದೀನಿ. ತುಂಬ ಜನ ತುಂಬ ಕಮೆಂಟ್ ಮಾಡಿದರು, ತುಂಬ ಪ್ರಶ್ನೆಗಳನ್ನು ಸಹ ಕೇಳಿದ್ದಾರೆ. ಹಾಗೆ ಎಲ್ಲರಿಗೂ ಈ ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ತುಂಬ ಕಾಮನ್ ಪ್ರಶ್ನೆ ಎಲ್ಲರಿಗೂ ಅಂದರೆ, ಪಕ್ಷ ಮತ್ತು ವೈದಿಕ ಅಂದರೆ ಕಾಲಶ್ರಾದ್ದಕ್ಕೆ ಎರಡಕ್ಕೂ ಏನು ವ್ಯತ್ಯಾಸ ಅಂತ ಕೇಳ್ತಾ ಇದ್ದಾರೆ. ಈಗ ಕೆಲವೊಬ್ಬರು ಪಕ್ಷಮಾಸದಲ್ಲಿ ತೀರಿ ಹೋಗಿರ್ತಾರೆ, ಅಂಥವರ ಕಾಲಶ್ರಾದ್ದವನ್ನು ಮಾಡಬೇಕಾ ಮತ್ತು ಪಕ್ಷವನ್ನು ಮಾಡಬೇಕಾ, ಯಾವುದಾದ್ರೂ ಒಂದು ಮಾಡಿದ್ರೆ ನಡೆಯುತ್ತಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಒಂದು ಕ್ಲಾರಿಫಿಕೇಷನ್ ಕೊಟ್ಬಿಡ್ತೀನಂತೆ. ಕಾಲಶ್ರಾದ್ದಕ್ಕೂ ಮತ್ತು ಪಕ್ಷಕ್ಕೂ ಏನು ವ್ಯತ್ಯಾಸ ಅಂತ ತಿಳ್ಕೊಂಡ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಮಾಡಬೇಕಾ ಬೇಡವಾ ಅಂತ. ಈಗ ಶ್ರಾದ್ದ ಮಾಡುವಾಗ ಗಂಡಸರು ತಂದೆ, ಅವರ ತಂದೆ, ಅವರ ತಂದೆ ಅಂದರೆ ಮುತ್ತಾತ, ತಾತ ಮತ್ತು ತಂದೆ, ಇವರು ಮೂವರನ್ನು ಲೆಕ್ಕದಲ್ಲಿ ಇಟ್ಕೊಂಡು ಶ್ರಾದ್ದವನ್ನು ಮಾಡ್ತಾರೆ ಪಿತೃಗಳು. ಹೀಗೆ ಮಾಡೋದು ಶ್ರಾದ್ದ ಅಂತ ಹೇಳೋದು. ಹೀಗೆ ಪಿಂಡಗಳನ್ನು ಇಡ್ತಾರೆ, ತಂದೆ, ಅವರ ತಂದೆ, ಅವರ ತಂದೆ, ಹೀಗೆ ಇವ್ರ ಮೂವರ್ಗೇನೆ ಪಿಂಡವನ್ನು ಇಟ್ಟು ಶ್ರಾದ್ದವನ್ನು ಮಾಡ್ತಾರೆ. ಇದು ಶ್ರಾದ್ದ ಅಂತ ಕರೆಯೋದು. ಪಕ್ಷದಲ್ಲಿ ಮಾತ್ರ ಪ್ರತಿಯೊಬ್ಬರು ಬರ್ತಾರೆ. ಮನೆಯಲ್ಲಿ ಯಾರ್ಯಾರು ಸಂಬಂಧಿಕರು ಹೋಗಿರ್ತಾರೋ ಅವ್ರದ್ದೆಲ್ಲರದೂ ಪಿಂಡಗಳನ್ನು ಇಟ್ಟು ಅಥವಾ ಸಂಕಲ್ಪವನ್ನು ಮಾಡೋದಿತ್ತು ಅಂದರೆ ಅವ್ರದ್ದೆಲ್ಲ ಹೆಸರುಗಳನ್ನು ಹೇಳ್ಕೊಂಡು ಗೋತ್ರಗಳನ್ನು ಹೇಳ್ಕೊಂಡು ಸಂಕಲ್ಪವನ್ನು ಮಾಡೋದು. ಈ ರೀತಿಯಾಗಿ ಮಾಡೋದಕ್ಕೆ ಪಕ್ಷ ಅಂತ ಕರೀತಾರೆ. ಪಕ್ಷದಲ್ಲಿ ಪ್ರತಿಯೊಬ್ಬರು ಬರ್ತಾರೆ. ತಂದೆಯ ಕಡೆ, ತಾಯಿಯ ಕಡೆ, ಬಂಧು ಬಳಗದಲ್ಲಿ ಯಾರಾದರೂ ಹೋಗಿದ್ರೆ ಸೋದರ ಮಾವನ ಕಡೆ, ಸೋದರತ್ತೆ, ಈ ಕಡೆ ತಾಯಿಯ ಕಡೆ ಚಿಕ್ಕಮ್ಮಂದರು, ಚಿಕ್ಕಪ್ಪಂದರು, ಪ್ರತಿಯೊಬ್ಬರೂ. ಕೊನೆಗೆ ಸ್ನೇಹಿತರದ್ದು ಸಹ ಇಡ್ಬೋದು. ಪಿಂಡ ಇಡೋರಾದರೆ ಸ್ನೇಹಿತರದ್ದು ಸಹ ಮಾಡ್ಬೋದು, ಮತ್ತು ಗುರುಗಳದ್ರ ಮಾಡ್ಬೋದು ಅವ್ರದ್ದು ಸಹ. ಹೀಗೆ ಪ್ರತಿಯೊಬ್ಬರದ್ದು ಮಾಡೋದಕ್ಕೆ ಪಕ್ಷ ಅಂತ ಕರೀತಾರೆ. ಹಾಗಾಗಿ ಕಾಲಶ್ರಾದ್ದ ಏನಾದರೂ ಈ ಪಕ್ಷ ಮಾಸದಲ್ಲಿ ಇದ್ದರೆ ಯಾವ ತಿಥಿಯಲ್ಲಿ ಹೋಗಿರ್ತಾರೋ ಅವತ್ತೇ ಕಾಲಶ್ರಾದ್ದವನ್ನು ಮಾಡಲೇಬೇಕು. ಅವತ್ತು ಬಿಟ್ಟು ಬೇರೆ ದಿನ ಕಾಲಶ್ರಾದ್ದ ಮಾಡಲಿಕ್ಕೆ ಬರೋದಿಲ್ಲ. ಅಂದರೆ ವರ್ಷಕ್ಕೆ ಒಂದು ಸಲ ಮಾಡ್ತಾರಲ್ವ, ಅದನ್ನು ಕಾಲಶ್ರಾದ್ದ ಅಂತಾರೆ. ಅದು ಮಾತ್ರ ಯಾವ ತಿಥಿ ದಿನ ಹೋಗಿರ್ತಾರೋ ಅವತ್ತೇ ಮಾಡಬೇಕು. ಮತ್ತು ಕಾಲಶ್ರಾದ್ದವನ್ನು ಬಿಡೋ ಹಾಗಿಲ್ಲ, ಮಾಡಲೇಬೇಕು. ಪಕ್ಷ ಮಾತ್ರ ಹದಿನೈದು ದಿನದಲ್ಲಿ ಯಾವತ್ತಾದರೂ ಮಾಡ್ಬೋದು, ಆಯಿತಾ? ಪಕ್ಷ ಮಾಡಲೇಬೇಕು. ಕಾಲಶ್ರಾದ್ದ ಮಾಡಿ ಪಕ್ಷವನ್ನು ಮಾಡಬೇಕು. ಇಲ್ಲ ಪಕ್ಷವನ್ನು ಮಾಡಿ ಕಾಲಶ್ರಾದ್ದವನ್ನು ಮಾಡ್ಬೋದು ಸಮಯ ಇತ್ತು ಅಂದರೆ. ಇಲ್ಲ ಕೆಲವೊಂದು ತಿಥಿಗಳು ಬೇಗ ಬಂದಿದೆ ಅಂತಂದರೆ ಮುಂಚೆ ಶ್ರಾದ್ದವನ್ನು ಮಾಡಿಬಿಟ್ಟು ಆಮೇಲೆ ಪಕ್ಷವನ್ನು ಮಾಡ್ಬೋದು. ಹೀಗೆ ಆಚರಣೆಯನ್ನು ಮಾಡಬೇಕಾಗತ್ತೆ. ಮತ್ತು ತುಂಬ ಜನ ಕೇಳ್ತಾ ಇದ್ದರು, ಪಿಂಡ ಪ್ರದಾನವನ್ನು ಮಾಡಲೇಬೇಕಾ, ಸಂಕಲ್ಪ ಮಾಡಿದರೆ ನಡೆಯುತ್ತಾ ಅಂತ. ನಾನು ಈ ವಿಷಯದಲ್ಲಿ ಒಂದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ತೀರಿ ಹೋದಂತಹ ಹಿರಿಯರಿಗೆ ಅನ್ನವನ್ನು ಅಂದರೆ ಪಿಂಡವನ್ನು ಇಡೋದು ತುಂಬ ಶ್ರೇಷ್ಠವಾದದ್ದು. ಯಾಕಂದರೆ ಒಂದು ವರ್ಷಗಳ ಕಾಲ ಅವರು ಪಿಂಡ ಪ್ರದಾನಕ್ಕೋಸ್ಕರ ಕಾಯ್ತಾ ಇರ್ತಾರೆ, ಅವ್ರಿಗೂ ಸಹ ಊಟ ಬೇಕಾಗಿರುತ್ತೆ. ಅಂದರೆ ನಾವು ಕೊಟ್ಟಂತಹ ಎಳ್ಳು ನೀರು ಅಥವಾ ಪಿಂಡ ಅವರು ತಗೊತಾರಾ ಅಂತ ತುಂಬ ಜನಕ್ಕೆ ಪ್ರಶ್ನೆ ಬರ್ಬೋದು. ಹಾಗಲ್ಲ, ಈಗ ನಮ್ಮ ಸ್ವಾಮಿಗಳು ಯಾವಾಗಲೂ ಹೇಳ್ತಾ ಇರ್ತಾರೆ ಪ್ರವಚನದಲ್ಲಿ, ಪಿಂಡ ಪ್ರದಾನವನ್ನು ಇಲ್ಲಿ ಅವರ ಮಕ್ಕಳುಗಳು ಮಾಡಿದರೆ ಅವರು ಯಾವ ಯೋನಿಯಲ್ಲಿ ಹುಟ್ಟಿರ್ತಾರೋ, ಅಂದರೆ ಈಗ ಮತ್ತೆ ಅವರು ಮನುಷ್ಯ ಜನ್ಮ ಬಂದಿರುತ್ತೆ ಅಂತ ಏನು ಗ್ಯಾರಂಟಿ ಇಲ್ಲ. ಅವರ ಒಂದು ಪುಣ್ಯ ಕರ್ಮಗಳ ಫಲವಾಗಿ ಅವರು ಯಾವ ಯೋನಿಯಲ್ಲಾದರೂ ಜನಿಸಿರ್ಬೋದು. ಅಂದರೆ ಪ್ರಾಣಿ ಪಕ್ಷಿಗಳಾಗಿರ್ಬೋದು ಅಥವಾ ಇನ್ನೇನೋ ಆಗಿರ್ಬೋದು. ಹಾಗೆ ಅವರು ಬೇರೆ ಯೋನಿಗಳಲ್ಲಿ ಜನಿಸಿರುವಂಥ ಸಾಧ್ಯತೆಗಳಿರುತ್ತೆ. ಹಾಗಿದ್ದಾಗ ಅವರವರ ಯೋನಿಗೆ ತಕ್ಕ ಹಾಗೆ ಅವರಿಗೆ ಆಹಾರ ದೊರೆಯುತ್ತೆ. ಅದಕ್ಕೋಸ್ಕರ ಶ್ರಾದ್ದಗಳು ಮತ್ತು ಪಕ್ಷಗಳನ್ನು ಮಾಡಬೇಕು ಅಂತ ಹೇಳೋದಂದರೆ ಪಿಂಡ ಪ್ರದಾನವನ್ನೇ ಮಾಡಬೇಕು, ಅದೇ ತುಂಬ ಶ್ರೇಷ್ಠವಾದದ್ದು ಅಂತ. ಸಂಕಲ್ಪದಲ್ಲಿ ಏನು ಮಾಡ್ತಾರೆ, ಬರೀ ಎಳ್ಳು ನೀರು ಅಷ್ಟೇ ಬಿಡಿಸೋದು. ಹಾಗಾಗಿ ಎಳ್ಳು ನೀರು ಬಿಡಿಸೋದು ತುಂಬ ಅದನ್ನು ತೃಪ್ತಿಕರನೇ. ಆದರೆ ಪಿಂಡ ಪ್ರದಾನ ಅನ್ನವನ್ನು ಕೊಡೋದು ಹಿರಿಯರಿಗೆ ತುಂಬ ಶ್ರೇಷ್ಠವಾದದ್ದು. ಯಾವ ಯೋನಿಯಲ್ಲಿ ನಿಮ್ಮ ಹಿರಿಯರು ಹುಟ್ಟಿರ್ತಾರೋ ಅವರಿಗೆ ಅವತ್ತಿನ ದಿವಸ ಆಹಾರ ದೊರೆಯುತ್ತೆ, ವರ್ಷ ಪೂರ್ತಿ ಅವರಿಗೆ ಆಹಾರ ದೊರೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅವರವರ ಯೋನಿಗಳ ತಕ್ಕ ಹಾಗೆ, ಈಗ ಹಿ ಸಿಂಹ ಅಥವಾ ಯಾವುದಾದ್ರೂ ಕ್ರೂರ ಮೃಗ ಆಗಿ ಇನ್ನೇನೋ ಆಗಿದರೆ ಅವರಿಗೆ ಯಾವ ಆಹಾರದಿಂದ ತೃಪ್ತಿ ಆಗುತ್ತೋ ಆ ಆಹಾರ ದೊರೆಯುತ್ತೆ. ಹಾಗಾಗಿ ಇವಾಗ ನಾವು ಬ್ಯಾಂಕಿಗೆ ಒಂದಷ್ಟು ಹಣಗಳನ್ನು ಹಾಕ್ತೀವಿ, ಯಾರಿಗೋ ಟ್ರಾನ್ಸ್ಫರ್ ಮಾಡಬೇಕಾಗಿರುತ್ತೆ, ಯಾರ ಅಕೌಂಟಿಗೋ ನಾವು ದುಡ್ಡನ್ನು ಕಳಿಸ್ಬೇಕಾಗಿರುತ್ತೆ. ನಾವು ಕಳಿಸಿದಂಥ ನೋಟು ಅಲ್ಲಿ ಹೋಗಿ ಸೇರೋದಿಲ್ಲ ಅವ್ರಿಗೆ ಅಲ್ವಾ. ಈಗ ನಾವು ಐದು ನೂರು ರೂಪಾಯಿ ಕಳ್ ಕಳಿಸಿರ್ತೀವಿ ಅಂದ್ಕೊಳ್ರಿ, ಅದೇ ಐದು ನೂರು ರೂಪಾಯಿ ನೀವು ಕಳಿಸಿರೋ ನೋಟೇ ಹೋಗಿ ಬೇರೆಯವ್ರಿಗೆ ತಲುಪೋದಿಲ್ಲ ಅಲ್ವಾ. ನೀವು ಹಾಕಿರ್ತೀರಿ ಅಕೌಂಟ್ಗಷ್ಟೇ ಬ್ಯಾಂಕಿಗೆ ಹೋಗ್ಬಿಟ್ಟು, ಬೇರೆಯ ಐದುನೂರು ರೂಪಾಯಿ ನೋಟು ಅವ್ರಿಗೆ ಹೋಗಿ ತಲುಪಿರುತ್ತೆ. ಹಾಗೇ ಈ ಒಂದು ಪಕ್ಷದಲ್ಲಿ ಅಥವಾ ಶ್ರಾದ್ದದಲ್ಲಿ ನೀವು ಏನು ಪಿಂಡ ಪ್ರದಾನವನ್ನು ಮಾಡ್ತೀರೋ ನಿಮ್ಮ ತಂದೆಗಳಿಗೆ, ಹಿರಿಯರಿಗೆ, ಅವರು ಯಾವ ಯೋನಿಯಲ್ಲಿ ಹುಟ್ಟಿರ್ತಾರೋ ಅವರಿಗೆ ಅಲ್ಲಿ ಆಹಾರದ ತೃಪ್ತಿ ಆಗುತ್ತೆ, ಅವರಿಗೆ ಆಹಾರ ದೊರಕುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತುಂಬ ಶ್ರೇಷ್ಠವಾದದ್ದು ಪಿಂಡ ಪ್ರದಾನ. ಆದಷ್ಟು ಎಲ್ಲರೂ ಪಿಂಡ ಪ್ರದಾನವನ್ನು ಮಾಡಲೇಬೇಕು ಅಂತ ಹೇಳ್ತೀನಿ. ಹೀಗೆ ಇದಿಷ್ಟು ಒಂದು ಪ್ರಶ್ನೆಗೆ ಉತ್ತರ ಆಯಿತು. ಕಾಲಶ್ರಾದ್ದ ಬಂದಿದ್ದರೆ ಕಾಲಶ್ರಾದ್ದವನ್ನು ಮಾಡಬೇಕು, ಪಿತೃಪಕ್ಷವನ್ನು ಸಹ ಮಾಡಬೇಕಾಗತ್ತೆ. ಇನ್ನೊಂದು ವಿಷಯ ಮರ್ತಿದ್ದೆ ಸ್ನೇಹಿತರೆ, ಮೊನ್ನೆ ಹೇಳುವಾಗ ದ್ವಾದಶಿ ದಿನ ಸಹ ಪಕ್ಷವನ್ನು ಮಾಡಲಿಕ್ಕೆ ಬರೋದಿಲ್ಲ. ಯತಿ ದ್ವಾದಶಿ ಅಂತ ಕರಿತೀವಿ. ಯತಿಗಳಿಗೋಸ್ಕರ ಅವತ್ತು ಮೀಸಲಿರ್ತಕ್ಕಂಥ ದಿನ. ನಾನು ಹೇಳುವ ಇದರಲ್ಲಿ ಮರ್ತು ಹೋಗಿದ್ದೆ, ಒಬ್ಬರು ನನಗೆ ನೆನಪು ಮಾಡಿದರು, ಕಮೆಂಟ್ ಮಾಡಿ ಯತಿ ದ್ವಾದಶಿ ಅವತ್ತು ಸಹ ಮಾಡಲಿಕ್ಕೆ ಬರೋದಿಲ್ಲ ಅಂತ. ತುಂಬ thanks ನಿಮಗೆ ನೆನಪು ಮಾಡಿದ್ದಕ್ಕೆ. ನನಗೇನು ಬೇಜಾರಿಲ್ಲ ಸ್ನೇಹಿತರೆ, ಈ ಥರ ಯಾವಾಗಾದರೂ ಹೇಳುವ ಒಂದು ಬರದಲ್ಲಿ ಮರ್ತು ಹೋಗಿರ್ತೀವಿ. ಹಾಗಾಗಿ ಯಾರಾದರೂ ನೆನಪು ಮಾಡಿಕೊಟ್ರೆ ನನಗೂ ಅನುಕೂಲ ಆಗುತ್ತೆ, ನೆನಪಾಗುತ್ತೆ. ಹಾಗಾಗಿ ದ್ವಾದಶಿ ಸಹ ಮಾಡಲಿಕ್ಕೆ ಬರೋದಿಲ್ಲ.
ಇನ್ನು ಪಕ್ಷವನ್ನು ಯಾರಿಗೆ ಮಾಡಬೇಕು ಅಂದರೆ, ಕೆಲವೊಬ್ಬರು ತೀರಿ ಹೋಗಿ ವರ್ಷ ಆಗಿರೋದಿಲ್ಲ. ವರ್ಷ ಆಗಿಲ್ಲ ಅಂದರೆ ಅವರಿಗೆ ಪಕ್ಷ ಮಾಡಲಿಕ್ಕೆ ಬರೋದಿಲ್ಲ. ಇನ್ನು ಐದು ತಿಂಗಳಾಗಿದೆ, ಎಂಟು ತಿಂಗಳಾಗಿದೆ ಅಂತ, ಒಂಬತ್ತು ತಿಂಗಳಾಗಿದೆ, ಹತ್ತು ತಿಂಗಳಾಗಿದೆ ಅಂದರೂ ಸಹ ಅವರಿಗೆ ಪಕ್ಷವನ್ನು ಮಾಡಲಿಕ್ಕೆ ಬರೋದಿಲ್ಲ. ಅವರು ಪಕ್ಷದಲ್ಲಿ ಬರೋದಿಲ್ಲ. ಒಂದು ವರ್ಷ ಅಂದರೆ ವರ್ಷದ ಶ್ರಾದ್ದ ಮುಗಿದಿದ್ರೆ ಮಾತ್ರ ಅವರಿಗೆ ಪಕ್ಷಮಾಸದಲ್ಲಿ ಪಿಂಡ ಅಥವಾ ಸಂಕಲ್ಪದಲ್ಲಿ ಅವರ ಹೆಸರನ್ನು ಹೇಳ್ಕೊಬೋದು, ಆಯಿತಾ? ಇನ್ನು ತುಂಬ ಜನ ಕೇಳ್ತಾ ಇದ್ರಿ, ನಮಗೆ ಪಕ್ಷ ವೈದಿಕ ಇವ್ಯಾವು ಮಾಡಲಿಕ್ಕೆ ಆಗೋದಿಲ್ಲ, ಅಥವಾ ಪಕ್ಷ ಮಾಡಲಿಕ್ಕೆ ಆಗಿಲ್ಲ ಅಂದರೆ ಬ್ರಾಹ್ಮಣರನ್ನು ಕರೆದು ಸ್ವಯಂ ಪಾಕವನ್ನು ಕೊಡ್ಬೋದಾ ಅಂತ ಕೇಳಿದ್ರಿ. ಕೊಡ್ಬೋದು, ಆದಷ್ಟು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿರಿ. ಮನೆಗಳಲ್ಲೇ ಆಗಿಲ್ಲ ಅಂದರೆ ಮಠಗಳಲ್ಲಂತೂ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಈ ಒಂದು ಹದಿನೈದು ದಿನಗಳು ಯಾವತ್ತಾದರೂ ಒಂದು ದಿನ ಹೋಗಿ ಮಾಡ್ಕೊಂಬರ್ಲಿಕ್ಕೆ ಪ್ರಯತ್ನವನ್ನು ಮಾಡಿರಿ. ಆಗಿಲ್ಲ, ನಮಗೆ ಬೇರೆ ವಿಧಿನೇ ಇಲ್ಲ ಅಂದಾಗ ಬ್ರಾಹ್ಮಣರಿಗೆ ಸ್ವಯಂ ಪಾಕವನ್ನು ಕೊಡ್ಬೋದು. ಎಲ್ಲ ಅಡುಗೆಗೆ ಬಳಸುವಂಥ ಪದಾರ್ಥಗಳನ್ನು ಕೊಟ್ಬಿಟ್ಟು ದಕ್ಷಿಣೆ ತಾಂಬೂಲ ಸಹಿತ ಕೊಟ್ಟು ನಮಸ್ಕಾರವನ್ನು ಮಾಡ್ಬೋದು. ಮತ್ತು ಹಸುವಿಗೂ ಸಹ ಇಡ್ಬೋದು ಸ್ನೇಹಿತರೆ. ಹಿಂದೆ ಹೇಳಿದ್ನಲ್ಲ ನಾನು, ಹಸುವನ್ನು ಕರೆದು ಕಾಲು ತೊಳೆದು ಯಾರು ಕರ್ತೃಗಳಿರ್ತಾರೋ ಅಂದರೆ ಮಕ್ಕಳಿರ್ತಾರೋ ಅವರು ಮನೆಯಲ್ಲಿ ಹೆಣ್ಣು ಮಕ್ಕಳು ಅಡುಗೆಯನ್ನು ಮಾಡಬೇಕು. ಆದಷ್ಟು ಮಡಿಯಿಂದ ಮಾಡಿ ಆಕಳಿಗೆ ಹಸುವಿಗೆ ತಿನ್ನಿಸ್ಲಿಕ್ಕೆ ಕೊಟ್ಬಿಟ್ಟು ನಮಸ್ಕಾರವನ್ನು ಮಾಡಿದರೆ ಅದು ಸಹ ಪುಣ್ಯ ಅಂತ ಹೇಳ್ತಾರೆ. ಆದಷ್ಟು ದಾನ ಧರ್ಮವನ್ನು ಮಾಡೋದು ತುಂಬ ಒಳ್ಳೆಯದು. ಈಗ ಮನೆಗಳಲ್ಲಿ ಪಕ್ಷ ಇದ್ದಾಗ ಅವರ ಯಜಮಾನರು ಪಕ್ಷವನ್ನು ಮಾಡ್ತಾ ಇರ್ತಾರೆ, ಹೆಂಡತಿ ಗಂಡ ಹೆಂಡತಿ ಇಬ್ಬರು ಇರ್ತಾರೆ, ಮಕ್ಕಳು ಬೇರೆ ಊರುಗಳಲ್ಲಿ ಇರ್ತಾರೆ, ಮಗ ಸೊಸೆ ಹೀಗೆ, ಅಥವಾ ಹಾಸ್ಟೆಲ್ಗಳಲ್ಲಿ ಇರ್ತಾರೆ, ಇಲ್ಲ ಮದುವೆ ಮಾಡಿಕೊಂಡು ಬೇರೆ ಎಲ್ಲಾದರೂ ಬೇರೆ ಊರುಗಳಲ್ಲಿ ದೇಶಗಳಲ್ಲಿ ಇರ್ತಾರೆ. ಅವರೇನಾದರೂ ಅವತ್ತು ಆಚರಣೆಯನ್ನು ಮಾಡಬೇಕಾ, ಮನೆ ಮುಂದೆ ರಂಗೋಲಿ ಹಾಕಬಾರ್ದಾ ಅಂತೆಲ್ಲ ಕೇಳಿದ್ರಿ. ಹಾಗೆಲ್ಲ ಏನು ನಿಯಮ ಇಲ್ಲ. ನೀವು ಮಾಡ್ತಾ ಇದ್ದೀರ ಕಾರಣ ಅವರೇನು ಆ ಥರ ನಿಯಮವನ್ನು ಅನುಸರಿಸೋದು ಬೇಕಾಗಿಲ್ಲ. ನಿಮ್ಮ ಮನೆ ಹತ್ರ ಮಾತ್ರ ರಂಗೋಲಿಯನ್ನು ಹಾಕಬೇಡ್ರಿ ಅಷ್ಟೇ. ಈಗ ತಂದೆ ತಾಯಿ ಇದ್ದಾರೆ ಅಂತಂದರೆ ಅವರು ಯಾವುದೇ ಒಂದು ನಿಯಮವನ್ನು ಪಾಲಿಸುವ ಅದಕ್ಕೆ ಅವಶ್ಯಕತೆ ಇರೋದಿಲ್ಲ ಮಕ್ಕಳುಗಳಿಗೆ. ತಂದೆ ಇಲ್ಲ ತಾಯಿ ಇಲ್ಲ ಅಂತಂದರೆ ಮಾತ್ರ ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. ತಂದೆ ತಾಯಿ ಇರೋರಿಗೆ ಮಕ್ಕಳಿಗೆ ಯಾವುದೇ ನಿಯಮ ಅನ್ವಯ ಬರೋದಿಲ್ಲ. ಈಗ ಮುತ್ತೈದೆಯಾಗಿ ಹೋಗಿದ್ರೆ ತುಂಬ ಜನ ಕೇಳಿದ್ರಿ, ಮುತ್ತೈದೆಯಾಗಿ ಅತ್ತೆ ಅಥವಾ ತಾಯಿ ಹೋಗಿರ್ತಾರೆ, ಅವರ ತಂದೆ ಇದ್ದರೆ ಮಾತ್ರ ಅವರು ಮುತ್ತೈದೆ ಅಂತ ಕರೆಸ್ಕೊಳ್ತಾರೆ. ಈಗ ತಂದೆ ಇರ್ತಾರೆ, ತಾಯಿ ಹೋಗಿರ್ತಾರೆ, ಅಂಥವರಿಗೆ ಅವಿಧವಾ ನವಮಿ ದಿವಸ ಮಾಡಬೇಕಾಗತ್ತೆ. ಈಗ ತಾಯಿ ಮುಂಚೆ ಹೋಗಿ ಸ್ವಲ್ಪ ವರ್ಷಗಳಾದ ಮೇಲೆ ತಂದೆನೂ ಸಹ ಹೋಗ್ಬಿಟ್ಟಿದ್ರೆ ಅವರದನ್ನು ಅವಿಧವಾ ನವಮಿ ದಿವಸ ಮಾಡೋ ಹಾಗಿಲ್ಲ.
ಪಕ್ಷಮಾಸದಲ್ಲಿನೇ ತಂದೆದು ಮಾಡ್ತಾರಲ್ವ, ತಂದೆಯ ಪಕ್ಕದಲ್ಲಿನೇ ಅವರಿಗೆ ಪಿಂಡ ಪ್ರದಾನವನ್ನು ಮಾಡಿಸಿ ಅಲ್ಲಿ ನೀವು ಅರಿಶಿನ ಕುಂಕುಮ ಹೂವನ್ನು ಏರಿಸಿ ಮಾಡ್ಕೋಬೋದು. ಅದನ್ನು ಬಿಟ್ಟರೆ ತಂದೆನೂ ಹೋಗಿ, ತಾಯಿ ಮುಂಚೆ ಹೋಗಿ ತಂದೆ ನಂತರ ಹೋದರೂ ಸಹ ಅವರಿಗೆ ಅವಿಧವಾ ನವಮಿ ಅನ್ವಯ ಬರೋದಿಲ್ಲ. ತಂದೆ ಇದ್ದರೆ ಮಾತ್ರ ತಾಯಿ ಮುತ್ತೈದೆ ಅಂತ ಅನಿಸ್ಕೊಳ್ತಾರೆ. ಇನ್ನು ಒಬ್ಬರು ಪ್ರಶ್ನೆಯನ್ನು ಕೇಳಿದ್ದಾರೆ, ಪಕ್ಷಮಾಸದಲ್ಲಿ ಗಂಡಸರು ಒಂದು ಹೊತ್ತು ಊಟ ಮಾಡಬೇಕಾ? ರಾತ್ರಿಯ ಉಪವಾಸಕ್ಕೆ ಇಡ್ಲಿ, ದೋಸೆ, ಚಪಾತಿ ಈ ಥರ ಮಾಡ್ಬೋದಾ? ಪಕ್ಷಮಾಸದಲ್ಲಿ ಭಕ್ರಿ ಚಪಾತಿ ಮಾಡಲಿಕ್ಕೆ ಬರುತ್ತಾ ಬರೋಲ್ಲ ಅಂತ ಮೂರು ಪ್ರಶ್ನೆಯನ್ನು ಒಟ್ಟಿಗೆ ಕೇಳಿದ್ದಾರೆ. ಪ್ರತಿನಿತ್ಯವಾಗಿ ಈ ಒಂದು ಪಕ್ಷಮಾಸದಲ್ಲಿ ರಾತ್ರಿ ಒಂದು ಹೊತ್ತು ಮಾಡ್ತಾರೆ, ತುಂಬ ಜನ ಮಾಡ್ತಾರೆ. ದಿನನಿತ್ಯ ತರ್ಪಣವನ್ನು ಕೊಟ್ಕೊತಾರೆ ತುಂಬ ಜನ, ಹದಿನೈದು ದಿನಗಳು ಸಹ ತರ್ಪಣವನ್ನು ಕೊಟ್ಕೊತಾರೆ. ಮತ್ತು ದಿನನಿತ್ಯ ಒಪ್ಪತ್ತು ಮಾಡ್ತೀವಿ ಅನ್ನೋರು ಮಾಡ್ಬೋದು, ತೊಂದರೆ ಇಲ್ಲ. ಇಲ್ಲ ಆಗಲ್ಲ ನಮಗೆ ಅಂತ ಹೇಳೋರು ಯಾವತ್ತು ಮನೆಯಲ್ಲಿ ಪಕ್ಷ ಇದೆಯೋ ಅವತ್ತು ಹಿಂದಿನ ದಿನ ರಾತ್ರಿ ಉಪವಾಸವನ್ನು ಮಾಡಬೇಕು. ಮತ್ತು ಪಕ್ಷ ಮಾಡಿದಂತಹ ದಿನವೂ ರಾತ್ರಿ ಉಪವಾಸ ಮಾಡಬೇಕು. ಉಪವಾಸ ಅಂತಂದರೆ ಏನಾದರೂ ಲಘುವಾದಂತಹ ಆಹಾರವನ್ನು ಸ್ವೀಕಾರ ಮಾಡಬೇಕು. ಈಗ ಲೈಟಾಗಿ ಉಪ್ಪಿಟ್ಟು ಮಾಡಿಕೊಂಡು ತಿನ್ನೋದು, ತರಕಾರಿ ಎಲ್ಲ ಹಾಕೋದಲ್ಲ, ಸುಮ್ಮನೆ ಹಾಗೇ ಸಿಂಪಲಾಗಿ ಉಪ್ಪಿಟ್ಟು ಮಾಡಿಕೊಂಡು ತಿನ್ಬೋದು. ಅದು ಬಿಟ್ಟರೆ ಗಟ್ಟಿ ಪದಾರ್ಥಗಳನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ. ಚಪಾತಿ, ಭಕ್ರಿ ಈ ಥರ ಈ ಥರದ ಪದಾರ್ಥಗಳನ್ನು ಪಕ್ಷಮಾಸದಲ್ಲಿ ತಿನ್ನಬಾರ್ದು ರಾತ್ರಿ ಹೊತ್ತಲ್ಲಿ. ಪಕ್ಷ ಮಾಡುವಂತಹ ಹಿಂದಿನ ದಿವಸ ಮತ್ತು ಪಕ್ಷ ಮಾಡಿದಂತಹ ದಿನವೂ ಗಂಡಸರು ತಿನ್ನಬಾರ್ದು. ಮತ್ತು ಯಾರು ತೀರಿ ಹೋಗಿರ್ತಾರಲ್ವ ಅವರ ಹೆಂಡತಿ ಸಹ ಇದ್ದರೆ ಅವರು ಸಹ ತಿನ್ನಬಾರ್ದು. ಸೊಸೆಯಂದರು ಕಂಪಲ್ಸರಿ ಊಟ ಮಾಡಬೇಕು, ಇದು ಪದ್ಧತಿ. ಸೊಸೆಯಂದರು ಇರ್ತಾರೆ, ತಂದೆ ತೀರಿ ಹೋಗಿರ್ತಾರೆ, ತಾಯಿ ಇರ್ತಾರೆ. ಹೀಗಿದ್ದಾಗ ಸೊಸೆಯಂದರು ಕಂಪಲ್ಸರಿ ಊಟ ಮಾಡಬೇಕು ಎರಡೂ ದಿನವೂ, ಹಿಂದಿನ ದಿವಸ ಮತ್ತು ಪಕ್ಷದ ದಿವಸ. ಮತ್ತು ತೀರಿ ಹೋದಂತಹ ಯಜಮಾನರ ಹೆಂಡತಿ ಅವರು ಎರಡೂ ಹೋ ಎರಡೂ ದಿನವೂ ರಾತ್ರಿ ಫಲಹಾರವನ್ನು ತಗೋಬೇಕು. ಮತ್ತು ಕಾರ್ಯ ಮಾಡುವಂತಹ ಕರ್ತೃ ಏನಿರ್ತಾರಲ್ವ ಅವರು ಸಹ ಹಿಂದಿನ ದಿವಸ ಮತ್ತು ಪಕ್ಷ ಮಾಡಿದಂತಹ ದಿವಸ ರಾತ್ರಿ ಲೈಟಾಗಿ ಏನಾದರೂ ಫಲಹಾರವನ್ನು ಸ್ವೀಕಾರ ಮಾಡಬೇಕು. ಯಾಕೆ ಈ ಪದ್ಧತಿ ಅಂದರೆ, ಬೆಳಗ್ಗೆ ಪಕ್ಷವನ್ನು ಮಾಡಬೇಕಾಗುತ್ತೆ, ರಾತ್ರಿ ತುಂಬ ಜಾಸ್ತಿ ತಿಂದು ಆರೋಗ್ಯ ತೊಂದರೆಯಾಗಿ ಮತ್ತು ಪಕ್ಷ ಮಾಡುವಂತಹ ಸಮಯದಲ್ಲಿ ತೊಂದರೆಗಳಾಗಬಾರ್ದು ಆರೋಗ್ಯದಲ್ಲಿ ಅನ್ನುವಂಥ ಕಾರಣಕ್ಕೆ ಹೀಗೆ ಮಾಡಿರ್ಬೋದು ಹಿರಿಯರು. ಯಾಕಂದರೆ ಮೋಷನ್ ಪ್ರಾಬ್ಲಮ್ ಆಗಿ ಎದ್ದು ಹೋಗಬೇಕಾದಂಥ ಪರಿಸ್ಥಿತಿ ಬರ್ಬೋದು, ಅಥವಾ ಇನ್ನೇನೋ ತೊಂದರೆಗಳಾಗ್ಬೋದು ಆರೋಗ್ಯದಲ್ಲಿ. ಹಾಗಾಗಿ ರಾತ್ರಿ ಆದಷ್ಟು ಲಘು ಆಹಾರವನ್ನು ಸ್ವೀಕಾರ ಮಾಡಿದರೆ ಹೊಟ್ಟೆಗೂ ಸಹ ಆರಾಮಾಗಿರುತ್ತೆ. ಹಾಗಾಗಿ ಅವತ್ತಿನ ದಿವಸ ಈ ಥರ ಫಲಹಾರವನ್ನು ಸ್ವೀಕಾರ ಮಾಡ್ಬೋದು. ಇನ್ನು ಪಕ್ಷಮಾಸದಲ್ಲಿ ದಿನನಿತ್ಯ ನಾವು ತುಳಸಿ ಪೂಜೆ ಮಾಡ್ಬೋದಾ, ಹೊಸ್ತಿಲು ಪೂಜೆ ಮಾಡ್ಬೋದಾ ಅಂತ ಕೇಳಿದ್ರಿ. ದಿನನಿತ್ಯ ನೀವು ಹೇಗೆ ಪೂಜೆಯನ್ನು ಮಾಡ್ಕೊತೀರೋ ಅಷ್ಟೇ ಪೂಜೆಯನ್ನು ಮಾಡ್ಕೋಬೇಕು. ಅಂದರೆ ದೇವರಿಗೆ ಅರಿಶಿನ ಕುಂಕುಮ ಏರಿಸೋದು, ಹೂವು ಏರಿಸೋದು ಇದನ್ನೆಲ್ಲ ಮಾಡ್ಕೋಬೋದು. ರಂಗೋಲಿ ಸಹ ಹಾಕೋಬೋದು, ಏನೂ ತೊಂದರೆ ಇಲ್ಲ. ಮನೆ ಮುಂದೆನೂ ರಂಗೋಲಿ ಹಾಕಬೇಕು, ಹೊಸ್ತಲಿಗೂ ರಂಗೋಲಿಯನ್ನು ಹಾಕಬೇಕು, ತುಳಸಿ ಮುಂದೆನೂ ರಂಗೋಲಿ ಹಾಕಬೇಕು, ತುಳಸಿ ಪೂಜೆನೂ ಮಾಡ್ಕೋಬೇಕು. ಯಾವತ್ತು ಮನೆಯಲ್ಲಿ ಪಕ್ಷ ಇರುತ್ತೋ ಅವತ್ತು ಮಾತ್ರ ಬಾಗಿಲಿಗೆ, ಹೊಸ್ತಲಿಗೆ, ತುಳಸಿ ಎಲ್ಲಿನೂ ರಂಗೋಲಿಯನ್ನು ಹಾಕಬಾರ್ದು. ಮತ್ತು ತುಳಸಿ ಪೂಜೆ, ಯಾಕಂದರೆ ರಂಗೋಲಿ ಏನೂ ಹಾಕಿರೋದಿಲ್ಲ, ಹಾಗಾಗಿ ಆ ಥರ ತುಳಸಿ ಪೂಜೆಯನ್ನು ಮಾಡ್ಕೊಳ್ಳೋದು ಸರಿಯಲ್ಲ. ಯಾಕಂದರೆ ಒಣ ನೀರನ್ನು ಹಾಕ್ಕೊಂಡಿರ್ತಾರೆ. ತುಂಬ ಜನ ಕೇಳ್ತಾ ಇದ್ದೀರಾ ಮತ್ತೆ ಮತ್ತೆ ಒಣ ನೀರು ಅಂತಂದರೆ ಏನು ಅಂತ. ಹಿಂದೆನೂ ಹೇಳಿದ್ದೀನಿ, ಎಣ್ಣೆ ಹಚ್ಕೊಂಡು ತಲೆಗೆ ಶೀಗೆಕಾಯಿ ಅಥವಾ ಶಾಂಪು ಹಾಕಿ ತಲೆಗೆ ಎರ್ಕೊಳ್ದೇ ಇದ್ದರೆ ಅದನ್ನು ಒಣ ನೀರು ಅಂತ ಕರಿತೀವಿ. ಸುಮ್ಮನೆ ತಲೆಗೆ ನೀರು ಹಾಕ್ಕೊಳ್ಳೋದಕ್ಕೆ ಒಣ ನೀರು ಅಂತೀವಿ. ಹಾಗೆ ಅವತ್ತಿನ ದಿವಸ ಸ್ನಾನವನ್ನು ಮಾಡಬೇಕು. ಹಿಂದೆ ಹೇಳಿದ್ನಲ್ಲ, ಯಾರು ತಂದೆ ತೀರಿ ಹೋಗಿರ್ತಾರೋ ಅವರ ಹೆಂಡತಿ ಇದ್ದರೆ ಅವರು ಸಹ ಒಣ ನೀರನ್ನು ಹಾಕೋಬೇಕು, ಸೊಸೆ ಕಂಪಲ್ಸರಿ ಹಾಕೋಬೇಕು, ಹಾಗೆ ಪದ್ಧತಿ ಇದೆ. ಹಾಗಾಗಿ ಅವತ್ತಿನ ದಿನ ಸುಮ್ಮನೆ ತಲೆಗೆ ನೀರು ಹಾಕ್ಕೊಂಡಿರ್ತೀವಿ, ಆದ ಕಾರಣ ಅವತ್ತಿನ ದಿನ ತುಳಸಿ ಪೂಜೆ ಯಾವ ಪೂಜೆಗಳನ್ನು ಮಾಡ್ಕೊಳ್ಳದೆ ಇರೋದೇ ಉತ್ತಮ. ಇನ್ನು ಪಕ್ಷ ಮಾಡುವಂತಹ ದಿನ ಪಿತೃಗಳು ಯಾರ ಫೋಟೋ ಇರುತ್ತಲ್ಲ ಮನೆಯಲ್ಲಿ, ಯಾರು ಹೋಗಿರ್ತಾರೋ ಅವರ ಫೋಟೋವನ್ನು ಒರೆಸಿ ಕುಂಕುಮವನ್ನು ಹಚ್ಚಿ ಹೂವನ್ನು ಏರಿಸಿ ಅವರಿಗೆ ಪೂಜೆಯನ್ನು ಮಾಡ್ಕೋಬೇಕು. ಇನ್ನು ಶ್ರಾದ್ದ ಪಕ್ಷದಲ್ಲಿ ಯಾವ ರೀತಿಯ ಅಡುಗೆಯನ್ನು ಮಾಡಬೇಕು ಅಂತ ತುಂಬ ಜನ ಕೇಳಿದ್ರಿ. ಶ್ರಾದ್ದ ಪಕ್ಷಗಳ ಸಮಯದಲ್ಲಿ ಈಗ ಮಠಗಳಿಗೆ ಹೋದಾಗ ಅಲ್ಲಿ ಪ್ರತಿಯೊಂದು ಐಟಮ್ಸ್ನ ಮಾಡಿರ್ತಾರೆ. ಅಂದರೆ ಕೋಸಂಬರಿಗಳು, ಪಲ್ಯಗಳು, ಚಿತ್ರಾನ್ನ ಸಹ ಮಾಡ್ತಾರೆ. ಮನೆಗಳಲ್ಲಿ ಮಾಡುವಾಗ ಅದನ್ನೆಲ್ಲ ಮಾಡಬಾರ್ದು ಅಂತ ಏನೇನು ಮಾಡಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಉಪ್ಪನ್ನು ಬಡಿಸಬಾರ್ದು. ಮನೆಯಲ್ಲಿ ಪಕ್ಷವನ್ನು ಮಾಡಿದಾಗ ಎಲೆ ಹಾಕಿ ಬಡಿಸ್ತಾರಲ್ವ ಎಲ್ಲರಿಗೂ, ಬ್ರಾಹ್ಮಣರಿಗೆ, ಮನೆಯಲ್ಲಿರೋರಿಗೆ ಎಲ್ಲರಿಗೂ ಎಲೆ ಹಾಕಿ ಊಟಕ್ಕೆ ಬಡಿಸ್ತೀವಿ. ಹಾಗೆ ಬಡಿಸೋವಾಗ ಉಪ್ಪನ್ನು ಮೊದಲಿಗೆ ಬಡಿಸಬಾರ್ದು. ಅದಕ್ಕೋಸ್ಕರನೇ ಸ್ನೇಹಿತರೆ, ಮನೆಗಳಲ್ಲಿ ದಿನನಿತ್ಯ ಊಟ ಮಾಡುವಾಗ ಅಥವಾ ಹಬ್ಬಗಳಲ್ಲಿ ಊಟ ಮಾಡುವಾಗ ಮುಂಚೆ ಎಲೆಗೆ ತುಪ್ಪವನ್ನು ಬಡಿಸಿ ಆಮೇಲೆ ಉಪ್ಪನ್ನು ಬಡಿಸ್ಬೇಕು. ಖಾಲಿ ಎಲೆಗೇ ಅಭಿಗಾರ ಅಂತ ಹೇಳ್ತೀವಿ. ಹಾಗೆ ತುಪ್ಪವನ್ನು ಬಡಿಸಿನೇ ಎಲೆಯ ಮೇಲೆ ಉಪ್ಪನ್ನು ಬಡಿಸ್ಬೇಕು. ಯಾವಾಗಾದರೂ ಅಪ್ಪಿತಪ್ಪಿ ಉಪ್ಪನ್ನು ಹಾಕದೆ ಅನ್ನವನ್ನು ಬಡಿಸಿದ್ರೆ ಮನೆಯಲ್ಲಿ ಬೈತಾ ಇರ್ತಾರೆ ಹಿರಿಯರು, ಅದು ಅಪಶಕುನ ಅಂತ. ಹಾಗಾಗಿ ಶ್ರಾದ್ದ ಪಕ್ಷಗಳು ಮಾಡುವಾಗ ಅಥವಾ ಮನೆಯಲ್ಲಿ ಯಾರಾದರೂ ತೀರಿ ಹೋದಾಗ ಉಪ್ಪು ಬಡಿಸ್ದೇನೆ ಅಡುಗೆಯನ್ನು ಬಡಿಸ್ತಾರೆ. ಹಾಗಾಗಿ ಪಕ್ಷ ಮಾಡುವಂಥ ದಿನ, ಶ್ರಾದ್ದ ಮಾಡುವಂಥ ದಿನ ಮನೆಯಲ್ಲಿ ಅಡುಗೆಯನ್ನು ಮಾಡಿ ಮನೆಯಲ್ಲಿ ಪಕ್ಷ ಶ್ರಾದ್ದ ಮಾಡುವವರು ಎಲೆಯ ಮೇಲೆ ಉಪ್ಪನ್ನು ಮೊದಲಿಗೆ ಬಡಿಸಬಾರ್ದು. ಮುಂಚೆ ಚಟ್ನಿಯನ್ನು ಹಾಕಬೇಕು. ಏನು ಚಟ್ನಿ ಮಾಡಬೇಕು ಅಂದರೆ ಕಂಪಲ್ಸರಿಯಾಗಿ ಎಳ್ಳು ಚಟ್ನಿಯನ್ನು ಮಾಡಬೇಕು. ಕಪ್ಪೆಳ್ಳು ಬರುತ್ತಲ್ಲ, ಕಪ್ಪೆಳ್ಳು ಈ ಒಂದು ಶ್ರಾದ್ದ ಪಕ್ಷದಲ್ಲಿ ಕಂಪಲ್ಸರಿಯಾಗಿ ಬಳಸ್ತಾರೆ. ಕಪ್ಪೆಳ್ಳಿಂದನೇ ತಿಲತರ್ಪಣವನ್ನು ಕೊಡ್ತಾರೆ ಮತ್ತು ಕಪ್ಪೆಳ್ಳನ್ನು ಬಳಸಿನೇ ಅಡುಗೆಯನ್ನು ಮಾಡ್ತಾರೆ. ಹಾಗಾಗಿ ಕಪ್ಪೆಳ್ಳಿನ ಚಟ್ನಿಯನ್ನು ಮಾಡ್ಬೋದು. ಕಪ್ಪೆಳ್ಳು ಸ್ವಲ್ಪ ಹುರ್ಕೊಂಡ್ಬಿಟ್ಟು ಅದಕ್ಕೆ ಖಾರವನ್ನು ಸೇರಿಸಿ, ಒಣ ಖಾರ, ಒಣಮೆಣ್ಸಿನ್ಕಾಯಿ ಹಾಕಿದ್ರೇ ರುಚಿ ಇರುತ್ತೆ. ಹುರ್ಕೊಂಡ್ಬಿಟ್ಟು ಅದಕ್ಕೆ ಉಪ್ಪು ಹುಳಿ ಎಲ್ಲ ಹಾಕಿ ಚಟ್ನಿಯನ್ನು ಮಾಡ್ತಾರೆ. ಕರಿ ಎಳ್ಳಿನ ಚಟ್ನಿ ಅದನ್ನು ಮಾಡಬೇಕು ಕಂಪಲ್ಸರಿ. ಮತ್ತು ಇನ್ನೊಂದು ಚಟ್ನಿಯನ್ನು ಮಾಡ್ಬೋದು, ಉದ್ದಿನಬೇಳೆ ಚಟ್ನಿ. ಉದ್ದಿನಬೇಳೆ ಯಥೇಚ್ಛವಾಗಿ ಬಳಸ್ತಾರೆ, ಪಿತೃಗಳಿಗೆ ತೃಪ್ತಿ ಆಗುತ್ತೆ ಅಂತ. ಪಿತೃಗಳಿಗೆ ತುಂಬ ಇಷ್ಟ ಉದ್ದಿನಬೇಳೆ ಅಂತ. ಹಾಗಾಗಿ ಉದ್ದಿನಬೇಳೆ ಚಟ್ನಿ. ಉದ್ದಿನಬೇಳೆ ಚಟ್ನಿ ಹೇಗೆ ಮಾಡೋದು ಅಂದರೆ, ಉದ್ದಿನಬೇಳೆ ಹುರ್ಕೊಂಡ್ಬಿಟ್ಟು ಅದಕ್ಕೆ ಶುಂಠಿಯನ್ನು ಯಥೇಚ್ಛವಾಗಿ ಕಲಿಸ್ಬೇಕು. ಶುಂಠಿಯನ್ನು ಬಳಸಿದ್ರೆ ಶ್ರಾದ್ದಗಳಲ್ಲಿ, ಪಕ್ಷಗಳಲ್ಲಿ ಪಿತೃಗಳಿಗೆ ತೃಪ್ತಿ ಆಗುತ್ತೆ ಅಂತ ಹೇಳ್ತಾರೆ. ತುಂಬ ಜನ ಪಿಂಡ ಪ್ರದಾನವನ್ನು ಮಾಡುವಾಗ ಪಿಂಡದಲ್ಲಿ ಒಂದು ಸ್ವಲ್ಪ ತುರಿದಿರೋ ಶುಂಠಿ, ಬೆಲ್ಲ ಹಾಕಿ ಪಿಂಡ ಕಟ್ತಾರೆ. ಕೆಲವು ಕಡೆ ಮಾಡಿಸ್ತಾರೆ, ಮನೆಗಳಲ್ಲಿ ಮಾಡಿಸಿದಾಗ ಆಚಾರ್ಯರು. ಹಾಗಾಗಿ ಆ ಒಂದು ಚಟ್ನಿಗೆ, ಉದ್ದಿನಬೇಳೆ ಹುರಿದಿರೋ ಚಟ್ನಿಗೆ ಶುಂಠಿ ಹಾಕಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ ಎಲ್ಲವನ್ನು ಹುರಿದು ಹಾಕಿ, ಹುಣಸೆ ಹಣ್ಣು, ಉಪ್ಪು, ಬೆಲ್ಲ ಹಾಕಿ ಚಟ್ನಿ ಮಾಡಬೇಕು. ಇದೂ ಅಷ್ಟೇ ತುಂಬ ಶ್ರೇಷ್ಠ, ಚೆನ್ನಾಗಿರುತ್ತೆ. ಈ ಚಟ್ನಿ ಮಾಡ್ಬೋದು. ಮತ್ತು ಪಲ್ಯಗಳಿಗೆ ಲೆಕ್ಕಕ್ಕೆ ಬಂದಾಗ ಪಲ್ಯಗಳು ಏನೇನು ಮಾಡ್ಬೋದು ಅಂತ ಹೇಳ್ತೀನಿ. ಚವಳೆಕಾಯಿ ಅಂದರೆ ಗೋರಿಕಾಯಿ ಅಂತ ಕರೀತಾರೆ ಕೆಲವು ಕಡೆ, ಚವಳೆಕಾಯಿ ಅಂತಲೂ ಅಂತೀವಿ. ಅದರ ಪಲ್ಯವನ್ನು ಮಾಡ್ಬೋದು. ಮತ್ತು ಸಿಹಿ ಕುಂಬಳಕಾಯಿ ಪಲ್ಯವನ್ನು ಮಾಡ್ಬೋದು. ಮತ್ತು ಈ ಗೆಡ್ಡೆ ಗೆಣಸುಗಳು ಬರುತ್ತಲ್ಲ, ಅದರ ಪಲ್ಯ ಸಹ ಮಾಡ್ಬೋದು. ಬೀನ್ಸ್ ಪಲ್ಯ ಬೇಡ, ಯಾಕಂದರೆ ನಾವು ಶುಭ ಕಾರ್ಯಗಳಲ್ಲಿ, ಹಬ್ಬಗಳಲ್ಲಿ ಬೀನ್ಸ್ ಪಲ್ಯವನ್ನು ಮಾಡ್ತೀವಿ. ಹಾಗಾಗಿ ಈ ಥರ ಗೆಡ್ಡೆ ಗೆಣಸುಗಳ ಪಲ್ಯ. ಮತ್ತು ಬಾಳೆ ದಿಂಡನ್ನು ಬಳಸ್ತಾರೆ. ಬಾಳೆ ದಿಂಡಿನ ಮೊಸರು ಬಜ್ಜಿ, ರಾಯ್ತ, ಅದನ್ನು ಮಾಡ್ಬೋದು. ಅಥವಾ ಬಾಳೆ ದಿಂಡಿನ ಪಲ್ಯ ಮಾಡ್ಬೋದು. ಆಮೇಲೆ ಬಾಳೆಕಾಯಿ ಬರುತ್ತಲ್ಲ, ಬಾಳೆಕಾಯಿ ಪಲ್ಯನೂ ತುಂಬ ಶ್ರೇಷ್ಠ, ಅದನ್ನು ಸಹ ಮಾಡ್ಬೋದು. ಇನ್ನು ಸುವರ್ಣಗಡ್ಡೆ ಅದರ ಪಲ್ಯನೂ ಮಾಡ್ಬೋದು. ಹೀಗೆ ಯಾವುದು ಅನುಕೂಲ ಆಗುತ್ತೋ ಅದರದ್ದು ಪಲ್ಯವನ್ನು ಮಾಡ್ಬೋದು. ಚವಳೆಕಾಯಿ ಅಂದರೆ ಗೋರಿಕಾಯಿ ಪಲ್ಯ, ಸಿಹಿ ಕುಂಬಳದ ಪಲ್ಯ, ಮತ್ತು ಸುವರ್ಣಗಡ್ಡೆ, ಬಾಳೆಕಾಯಿ, ಬಾಳೆದಿಂಡು ಯಾವುದಾದ್ರೂ ಬಳಸ್ಬೋದು. ಬಾಳೆದಿಂಡಿನ ಬಜ್ಜಿ ಸಹ ಮಾಡ್ಕೋಬೋದು. ಮೊಸರು ಹಾಕಿಬಿಟ್ಟು ಒಗ್ಗರಣೆ ಕೊಟ್ಟು ಬಜ್ಜಿ ಮಾಡ್ಬೋದು. ಆಮೇಲೆ ಸಪ್ಪನ್ ತೊವ್ವೆ ಮಾಡಬೇಕು. ಸಪ್ಪನ್ ತೊವ್ವೆ ಅಂದರೆ ತೊಗರಿಬೇಳೆ ಬೇಯಿಸಿರ್ತೀವಲ್ವ, ಅದಕ್ಕೆ ಒಂಚೂರು ಒಗ್ಗರಣೆ ಕೊಟ್ಟು ತೊವ್ವೆ ಮಾಡೋದು, ಇದನ್ನು ಕಂಪಲ್ಸರಿ ಮಾಡಬೇಕು. ಆಮೇಲೆ ಚಿತ್ರಾನ್ನವನ್ನು ಮನೆಗಳಲ್ಲಿ ಪಕ್ಷ ಮಾಡಿದಾಗ ಮಾಡೋದಿಲ್ಲ, ಮಠಗಳಲ್ಲಿ ಇದು ಸಂಬಂಧ ಬರೋದಿಲ್ಲ. ಮಠಗಳಲ್ಲಿ ಕೋಸಂಬರಿ, ಚಿತ್ರಾನ್ನ ಎಲ್ಲ ಮಾಡ್ತಾರೆ, ಹಾಗಾಗಿ ಮನೆಗಳಲ್ಲಿ ಬೇಡ ಅಂತ ಹೇಳ್ತೀನಿ. ಹಾಗೆ ಮಾಡಬೇಕು ಅಂದರೆ ಎಳ್ಪುಡಿ ಹಾಕಿಬಿಟ್ಟು ಚಿತ್ರಾನ್ನವನ್ನು ಕಲಿಸ್ಬೋದು. ಆಮೇಲೆ ಅನ್ನ ಅಂತೂ ಇದ್ದೇ ಇರುತ್ತೆ. ಅದು ಬಿಟ್ಟರೆ ಗೊಜ್ಜು ಮಾಡ್ಬೋದು, ಪೈನಾಪಲ್ ಗೊಜ್ಜು ಅಥವಾ ದ್ರಾಕ್ಷಿಯಿಂದ, ಒಣ ದ್ರಾಕ್ಷಿಯಿಂದನೂ ಹಸಿ ದ್ರಾಕ್ಷಿಯಿಂದನೂ ಮಾಡ್ತಾರೆ. ಈ ಥರ ಯಾವುದಾದ್ರೂ ಗೊಜ್ಜನ್ನು ಮಾಡ್ಬೋದು.
ಬೆಂಡೆಕಾಯಿಂದ ಸಹ ಗೊಜ್ಜು ಮಾಡ್ಬೋದು. ಹೀಗೆ ಆಮೇಲೆ ಪಾಯಸವನ್ನು ಮಾಡಬೇಕು. ಹೆಸರುಬೇಳೆ ಪಾಯಸನೇ ಮಾಡಬೇಕು, ಬೇರೆ ಯಾವುದು ಮಾಡೋದಕ್ಕೆ ಬರೋದಿಲ್ಲ. ಹೆಸರುಬೇಳೆ ಪಾಯಸ ಮಾತ್ರ ಮಾಡಬೇಕು. ಆಮೇಲೆ ಸಿಹಿಗಳಲ್ಲಿ ಏನು ಮಾಡಬೇಕು ಅಂತಂದರೆ ರವೆ ಉಂಡೆ ಮಾಡಬೇಕು, ಇದೇ ಕಂಪಲ್ಸರಿ. ರವೆ ಉಂಡೆ ಬಿಟ್ಟರೆ ಮಠಗಳಲ್ಲಿ ಬೇರೆ ಬೇರೆಯಾಗಿ ಜಿಲೇಬಿ, ಜಾಂಗೀರ್ ಅಂತೆಲ್ಲ ಮಾಡ್ತಾ ಇರ್ತಾರೆ. ರವೆ ಉಂಡೆ ಮಾತ್ರ ಕಂಪಲ್ಸರಿ ಮಾಡಲೇಬೇಕು ಪಕ್ಷಗಳಲ್ಲಿ, ಶ್ರಾದ್ದಗಳಲ್ಲಿ. ಆಮೇಲೆ ವಡೆಯನ್ನು ಮಾಡಬೇಕು, ಉದ್ದಿನೊಡೆ. ಉದ್ದಿನೊಡೆನೂ ಸಹ ತೂತೊಡೆ ಅಂತಾರಲ್ವ, ಮಧ್ಯದಲ್ಲಿ ತೂತ ಹಾಕಿಬಿಟ್ಟು ಉದ್ದಿನೊಡೆ ಮಾಡ್ತಾರಲ್ವ, ಅದನ್ನು ಕಂಪಲ್ಸರಿ ಮಾಡಬೇಕು. ವಡೆ ಉಂಡೆ ಮಾತ್ರ ಇರಲೇಬೇಕು. ಮಿಕ್ಕಿದ ಹಾಗೆ ನೀವು ಹುಳಿ ಸಾರು ಅಥವಾ ಸೊಪ್ಪು ಹಾಕಿಬಿಟ್ಟು ತವ್ವೆ ಈ ಥರ ಏನಾದರೂ ಮಾಡ್ಬೋದು ಅನ್ನಕ್ಕೆ. ಹೆಸರುಬೇಳೆ ಪಾಯಸ ಈಗ ವ್ರತ ಇದೆ, ಹಾಗಾಗಿ ಹಾಲು ಬರೋದಿಲ್ಲ. ಹಾಲು ಬಿಟ್ಬಿಟ್ಟು ಹಾಗೆ ಹೆಸರುಬೇಳೆ ಕುದಿಸಿ ಬೆಲ್ಲ ಹಾಕಿ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಎಲ್ಲವನ್ನು ಕರೆದು ಹಾಕಿ ಪಾಯಸವನ್ನು ಮಾಡ್ಬೋದು. ಈ ರೀತಿಯಾಗಿ ಅಡುಗೆಯನ್ನು ಮಾಡಬೇಕಾಗುತ್ತೆ. ಮೇನ್ ಐಟಮ್ ಏನು ಅಂತಂದರೆ ಉದ್ದಿನೊಡೆ, ರವೆ ಉಂಡೆ, ಪಾಯಸ ಹೆಸರುಬೇಳೆದು, ಇದಂತೂ ಕಂಪಲ್ಸರಿ ಇರಲೇಬೇಕು. ಇನ್ನು ಚಿತ್ರಾನ್ನ ಆಪ್ಷನಲ್ಲು. ಮತ್ತು ಪಲ್ಯಗಳಲ್ಲಿ ಹೇಳಿದೆ ನಿಮಗೆ, ಗಡ್ಡೆ ಗೆಣಸುಗಳನ್ನು ಬಳಸ್ಬೋದು, ಬಾಳೆಕಾಯಿ ಬಾಳೆದಿಂಡು ಶ್ರೇಷ್ಠ. ಆಮೇಲೆ ಚಟ್ನಿಗಳಲ್ಲಿ ಎಳ್ಳು ಚಟ್ನಿ ತುಂಬ ಶ್ರೇಷ್ಠ. ಉದ್ದಿನಬೇಳೆ ಶುಂಠಿ ಹಾಕಿ ಚಟ್ನಿಯನ್ನು ಮಾಡ್ಬೋದು. ಈ ರೀತಿಯಾಗಿ ಪಕ್ಷಗಳಲ್ಲಿ ಶ್ರಾದ್ದಗಳಲ್ಲಿ ಅಡುಗೆಯನ್ನು ಮಾಡಬೇಕಾಗತ್ತೆ. ಮತ್ತು ತುಂಬ ಜನ ಕೇಳ್ತಾಯಿದ್ರಿ ರವೆ ಉಂಡೆ ತೋರಿಸ್ಕೊಡಿ ಹೇಗೆ ಮಾಡೋದು ಅಂತ. ಸಾಧ್ಯವಾದರೆ ನಾನು ವೀಡಿಯೋ ಮಾಡ್ತೀನಿ ಸ್ನೇಹಿತರೆ. ಉದ್ದಿನೊಡೆ ಹಿಂದೆ ಒಂದು ಸಲ ನಾನು ತೋರಿಸಿದ್ದೆ ಅನಿಸುತ್ತೆ, ಚೆಕ್ ಮಾಡ್ಕೊಳ್ರಿ. ಇನ್ನು ಮಾಮೂಲಿ ಅಡುಗೆಗಳಂತೂ ಎಲ್ಲರಿಗೂ ಬರುತ್ತೆ. ಉದ್ದಿನಬೇಳೆ ಚಟ್ನಿ ಅದೆಲ್ಲ ಮಾಡ್ತೀರಲ್ವ, ಗೊತ್ತಾಗುತ್ತೆ ನಿಮಗೆ. ಹೀಗೆ ಅಡುಗೆಯನ್ನು ಮಾಡಬೇಕು. ಮೇಯ್ನಾಗಿ ನಾವು ಪಕ್ಷಗಳಲ್ಲಿ ಶ್ರಾದ್ದಗಳಲ್ಲಿ ಉಂಡೆ ಮತ್ತು ವಡೆನೇ ತುಂಬ ಶ್ರೇಷ್ಠ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ ಸ್ನೇಹಿತರೆ, ಯಾರಿಗೆ ಪಕ್ಷ ಮಾಡಲಿಕ್ಕೆ ಶ್ರಾದ್ದ ಮಾಡಲಿಕ್ಕೆ ಆಗೋದೇ ಇಲ್ಲ, ತುಂಬ ಕಷ್ಟ ಇದೆ ನಮಗೆ, ಏನು ಮಾಡೋದು ಅಂತ ತುಂಬ ಜನ ಏನಾದರೂ ಬೇಜಾರು ಮಾಡಿಕೊಂಡ್ರೆ ಅಥವಾ ಬೇರೆಯವರು ಅಂದರೆ ಈಗ ಬ್ರಾಹ್ಮಣರಿಗೆಲ್ಲ ಗೊತ್ತಿರುತ್ತೆ, ನಾವು ಬೇರೆಯವರು, ನಾವೇನು ಮಾಡಬೇಕು, ನಮ್ಮ ನಮಗೆ ಇದೆಲ್ಲ ಪದ್ಧತಿ ಗೊತ್ತಿಲ್ಲ, ನಾವು ಹಿರಿಯರಿಗೆ ಸುಮ್ಮನೆ ಹೊಸ ಬಟ್ಟೆಯನ್ನು ಏರಿಸ್ತೀವಿ ಹಾಗೆ ಅಂತ ಕೇಳ್ತಾ ಇರ್ತಾರೆ. ಅಂಥವರು ನಿಮಗೆ ಒಂದು ಒಳ್ಳೆ ಉಪಾಯ ಹೇಳ್ತೀನಿ. ಮನೆಯಲ್ಲಿ ಒಂದು ದಿನ ಇಡ್ಲಿಗೆ ಹಾಕಿರಿ, ಉದ್ದಿನಬೇಳೆ ರವೆ ಹಾಕಿ ಇಡ್ಲಿ ಮಾಡಿರಿ, ಮತ್ತು ಉದ್ದಿನ ವಡೆ ಮಾಡಿರಿ, ಆಯಿತಾ? ಎರಡೂ ಮಾಡಿ ಬಿಸಿ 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 ಉದ್ದಿನ ವಡೆ ಮತ್ತು ಇಡ್ಲಿ ಚಟ್ನಿ ಯಾರಿಗಾದರೂ ಬಡವರಿಗೆ ದಾನ ಮಾಡಿರಿ, ಅವರು ಅದನ್ನು ತಿನ್ನಬೇಕು. ಈ ರೀತಿಯಾಗಿ ಮಾಡಿದರೂ ಸಹ ಪಿತೃಗಳು ತೃಪ್ತರಾಗ್ತಾರೆ. ಹಸುವಿಗೆ ಸಹ ಇಡ್ಬೋದು, ಇಡ್ಲಿ ವಡೆ ಮಾಡಿ ಹಸುವಿಗೆ ತಿನ್ನಿಸ್ಬೋದು ಅಥವಾ ಬಡವರಿಗೆ ದಾನ ಮಾಡಿರಿ. ಉದ್ದಿನ ಬೇಳೆ ದಾನ ಮಾಡೋದ್ರಿಂದನೂ ಪಿತೃಗಳ ದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಉದ್ದಿನ ವಡೆ ಇಡ್ಲಿ ಮಾಡಿಬಿಟ್ಟು ಬಿಸಿಯಾಗಿ ಯಾರಿಗಾದರೂ ದಾನವನ್ನು ಮಾಡಿದ್ರೂ ಸಹ ನಿಮಗೆ ಪಿತೃದೋಷಗಳಿದ್ದರೆ ಪರಿಹಾರ ಆಗುತ್ತೆ, ಪಿತೃಗಳು ಸಹ ತೃಪ್ತಿ ಪಡ್ತಾರೆ. ಯಾಕಂದರೆ ಕೆಲವೊಬ್ಬರಿಗೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ, ಅಂಥವ್ರು ಏನು ಮಾಡಬೇಕು ನಾವು ಅಂತ ಕೇಳ್ತಾ ಇರ್ತಾರೆ, ಅದಕ್ಕೆ ಹೇಳಿದೆ.
ಹೀಗೆ ಪಿತೃಪಕ್ಷ ಮತ್ತು ಶ್ರಾದ್ದಗಳನ್ನು ಆಚರಣೆ ಮಾಡಬೇಕು. ತುಂಬ ಒಂದು ಮುಖ್ಯವಾದ ದಿನಗಳು ಅಂತ ಹೇಳ್ತೀನಿ. ಪಿತೃಗಳ ಆಶೀರ್ವಾದ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಪಿತೃಗಳ ಆಶೀರ್ವಾದ ಇಲ್ಲ ಅಂದರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಏನೇನೂ ಇರೋದಿಲ್ಲ, ಮತ್ತು ಮನೆ ಸಹ ಏಳಿಗೆ ಆಗೋದಿಲ್ಲ. ಹಾಗಿದ್ದಾಗ ಪಿತೃದೋಷ ಅದು ತಲತಲಾಂತರವರೆಗೂ ಕಾಡುತ್ತೆ ಅಂತ ಹೇಳ್ತಾರೆ. ಅಂಥ ಒಂದು ಪಿತೃಪಕ್ಷ ಈಗ ಒದಗಿ ಬಂದಿದೆ, ಎಲ್ಲರೂ ಉಪಯೋಗ ಮಾಡಿಕೊಳ್ಳ್ರಿ. ಗಂಡಸರು ಮಾಡೋದಿಲ್ಲ, ಜಗಳ ಆಡ್ತಾರೆ. ಹೀಗಿದ್ದಾಗ ಜಗಳ ಆಡಿ ಆದರೂ ನೀವು ಪಕ್ಷ ಶ್ರಾದ್ದಗಳನ್ನು ಮಾಡಿಸ್ಲೇಬೇಕಾಗತ್ತೆ. ಯಾಕಂದರೆ ತಂದೆ ತಾಯಿಗಳ ಋಣ ನಾವು ಏನು ಕೊಟ್ಟರೂ ತೀರಿಸೋದಕ್ಕೆ ಆಗೋದಿಲ್ಲ. ಹಾಗಿದ್ದಾಗ ನಾವು ಈ ರೀತಿಯಿಂದನಾದರೂ ತಂದೆ ತಾಯಿಗಳ ಋಣವನ್ನು ತೀರಿಸ್ಕೋಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇಂತಹ ಒಳ್ಳೆಯ ಕಾಲ ಅಂತ ಹೇಳ್ತೀನಿ. ಇದನ್ನು ಯಾರು ಬಿಡಬೇಡ್ರಿ. ದಯವಿಟ್ಟು ನಿಮ್ಮ ನಿಮ್ಮ ತಂದೆ ತಾಯಿಗಳಿಗೆ ನೀವು ಸಲ್ಲಿಸ್ತಕ್ಕಂತಹ ಒಂದು ಸೇವೆ ಇದು. ಹಾಗಾಗಿ ಎಲ್ಲರೂ ತಪ್ಪದೇ ಮಾಡಬೇಕು. ತಂದೆ ತಾಯಿಗಳ ಋಣವನ್ನು ತೀರಿಸ್ಬೇಕು. ತಾಯಿಯ ಋಣ ತೀರಿಸೋದಕ್ಕೆ ಸಾಧ್ಯನೇ ಇಲ್ಲ, ಆದರೂ ಸಹ ಇದು ಕರ್ತವ್ಯ. ತಂದೆ ತಾಯಿಗಳು ಮಕ್ಕಳನ್ನು ಹೇಗೆ ಸಾಕಿ ಬೆಳೆಸ್ತಾರೋ ಅವ್ರದ್ದು ಹೇಗೆ ಕರ್ತವ್ಯನೋ ಅದೇ ರೀತಿ ತಂದೆ ತಾಯಿಗಳು ಹೋದ್ಮೇಲೆ ಅವರಿಗೆ ಮಾಡುವಂಥದ್ದು ಮಕ್ಕಳ ಕರ್ತವ್ಯ. ಹಾಗಾಗಿ ತಂದೆ ತಾಯಿಗಳ ಬಗ್ಗೆ ಹೇಳಬೇಕು ಅಂದರೆ ತುಂಬ ಇದೆ, ಅದು ಈ ಎಪಿಸೋಡಲ್ಲಿ ಆಗಲ್ಲ. ನೆಕ್ಸ್ಟು ಇನ್ನೊಂದು ವೀಡಿಯೋ ಮಾಡ್ತೀನಂತೆ, ತುಂಬ ಜನದ ಡೌಟ್ ಇದೆ, ಹಾಗಾಗಿ ಅದರ ಬಗ್ಗೆ ತಿಳಿಸ್ಕೊಡ್ತೀನಂತೆ. ತಂದೆ ತಾಯಿಗಳ ಪ್ರಾಮುಖ್ಯತೆ ಏನು ಅಂತ ಹೇಳ್ತೀನಿ. ಅದು ಕಳ್ಕೊಂಡಿರೋರ್ಗೆ ಆ ನೋವು ಏನಂತ ಗೊತ್ತಿರುತ್ತೆ. ಹಾಗಾಗಿ ಇದಿಷ್ಟು ಪಕ್ಷಮಾಸದಲ್ಲಿ ಆಚರಿಸ್ತಕ್ಕಂಥ ನಿಯಮಗಳು. ಕೆಲವೊಬ್ಬರಿಗೆ ತುಂಬ ಡೌಟ್ಗಳಿತ್ತು. ಈಗ ಒಂದೊಂದೇ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದಕ್ಕೆ ಒಂದಷ್ಟು ಪ್ರಶ್ನೆಗಳನ್ನು ನಾನು ಬರೆದಿಟ್ಕೊಂಡ್ಬಿಟ್ಟಿದ್ದೆ. ಯಾರ್ದಾದ್ರೂ ಮಿಸ್ ಆಗಿದ್ದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಂತೆ. ಹೀಗೆ ಇನ್ನೇನಾದರೂ ಡೌಟ್ಗಳಿದ್ದರೆ ತಿಳಿಸ್ರಿ, ಅದನ್ನು ಸಹ ಹೇಳ್ತೀನಂತೆ. ನಿಮಗೆಲ್ಲ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.